ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ನಡೆದ ಪುಲ್ವಾಮಾ ದಾಳಿಯಲ್ಲಿ ನಲವತ್ನಾಲ್ಕು ಸೈನಿಕರು ಹುತಾತ್ಮರಾದ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರದ ಹೆಚ್ಆರ್ಜಿ ವೃತ್ತದ ಬಳಿ ನಿನ್ನೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಲ್ಯಾಣ ಕರ್ನಾಟಕ ಮಾಜಿ ಅರೆಸೇನಾ ಬಳ್ಳಾರಿ ಘಟಕದ ಸದಸ್ಯರು ಸೇರಿದಂತೆ ಸಾರ್ವಜನಿಕರು ಮೇಣದ ಬತ್ತಿಯೊಂದಿಗೆ ಆಗಮಿಸಿ ಹುತಾತ್ಮ ಯೋಧರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಒಂದು ನಿಮಿಷ ಮೌನ ಆಚರಿಸಿದರು.
ಭಾರತ್ ಮಾತಾ ಕಿ ಜೈ ಜವಾನ್.
ಹೌದು, ಇನ್ನೂರು ಕೆಜಿ ಆರ್ ಡಿ
ನಂತರ ದೂರದರ್ಶನದೊಂದಿಗೆ ಘಟಕದ ಪ್ರಧಾನ ಕಾರ್ಯದರ್ಶಿ ಪ್ರಹ್ಲಾದ್ ಅವರು, ಅಂದು ನಡೆದ ದಾಳಿಯಲ್ಲಿ ಹಲವು ಯೋಧರು ಹುತಾತ್ಮರಾಗಿದ್ದರು. ಅವರನ್ನು ಸ್ಮರಿಸಿ ಅವರ ತ್ಯಾಗಕ್ಕೆ ಗೌರವ ಸೂಚಿಸಲು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಭಯೋತ್ಪಾದನಾ ದಾಳಿಯಲ್ಲಿ ಮಂಡ್ಯ ಜಿಲ್ಲೆಯ ವೀರ ಯೋಧರೊಬ್ಬರು ಹುತಾತ್ಮರಾಗಿದ್ದಾರೆ ಎಂದು ಮಾಹಿತಿ ನೀಡಿದರು.
ನೋಡಿ, ಈ ಥರ ಸೈನಿಕರ ಪ್ರತಿಯೊಂದು ಎಸ್ ಎಸ್ ಬಿಯಲ್ಲಿ ಸೈನಿಕರ ಹುತಾತ್ಮರು ಆಗ್ತಾರೆ ಹೊರತು ನಮಗೆ ಯಾವ ತರಹ ಒಂದು ಇದಾಗ್ತಾ ಇಲ್ಲ. ಇದರಿಂದ ನಾವು ಈ ಸ ಈ ಸಂದರ್ಭದಲ್ಲಿ ಐದನೇ ವರ್ಷದ ಪುಣ್ಯ ಇದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಆಚರಿಸುತ್ತೇವೆ.
ಕೆಲಸ ಮಾಡಬೇಕು ಇವರಂತೆ ಜೀವನದ ಪೂರ್ವವಾಗಿ.
ಮಾಜಿ ಅರೆಸೇನಾ ಸಂಘದ ಸಹಕಾರ್ಯದರ್ಶಿ ರಾಜಸಿಂಹ, ದೇಶಕ್ಕಾಗಿ ಹುತಾತ್ಮರಾದ ವೀರ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮಾಜಿ ಅರೆಸೇನಾ ಸಂಘದ ವತಿಯಿಂದ ಪ್ರತಿ ಕಾಲೇಜಿಗೆ ತೆರಳಿ ಯುವಜನತೆಗೆ ಗಡಿ ಭಾಗದ ಸೈನಿಕರ ಕರ್ತವ್ಯದ ಬಗ್ಗೆ ಮಾಹಿತಿ ನೀಡಲು ಯೋಜಿಸಲಾಗಿದೆ ಎಂದರು.
ಶೇಖ್ ಸಾಹೇಬ್ ಅವರು ಇದ್ದಾರೆ, ಅವ್ರ ಮುಖಾಂತರ ಮತ್ತು ನಾವೆಲ್ಲರೂ ಹೇಳಿ ಎಲ್ಲರೂ ಒಂದೊಂದು ಐದೈದು ನಿಮಿಷ ಮಾತಾಡ್ತಾ ಅವರು ದೇಶ ಭಾರತ ದೇಶದ ಸುತ್ತಮುತ್ತ ಗಡಿಯಾಗಿದೆ, ಗಡಿ ಬಗ್ಗೆ ಏನು ನಾವು ಮಾಡ್ತಾ ಇದ್ದೀವಿ, ಗಡಿಯಲ್ಲಿ ಯಾರು ಡ್ಯೂಟಿ ಮಾಡ್ತಾ ಇದ್ದಾರೆ, ಅರೆಸೇನೆ ಪಡೆಗಳ ಕರ್ತವ್ಯ ಏನೆಂಬುದನ್ನು ನಾವು ಚೆನ್ನಾಗಿ ಮಕ್ಕಳಲ್ಲಿ ಅರ್ಥ ಮಾಡಿಸ್ಕೊಡ್ತಾ.